ಇತ್ತೀಚಿನ ದಿನಗಳಲ್ಲಿ ಮದುವೆ ಮನೆಗಳಲ್ಲಿ ಶಾವಿಗೆ ಪಾಯಸ ಅಥವಾ ಸಬ್ಬಕ್ಕಿ ಪಾಯಸದ ಬದಲಿಗೆ ಪಾಸ್ತಾ ಖೀರನ್ನ ಮಾಡ್ತಾರೆ. ಇದು ಪಾಯಸಕ್ಕೆ ರೀಪ್ಲೇಸ್ಮೆಂಟ್ ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗತ್ತೆ, ಹಾಗೆ ಅದನ್ನು ಸುಲಭವಾಗಿ ಕೂಡ ಮಾಡ್ಕೋಬೋದು. ಇವತ್ತಿನ ವಿಡಿಯೋನಲ್ಲಿ ನಾನು ಪಾಸ್ತಾ ಖೀರ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ಒಂದು ಪಾತ್ರೆ ಬಿಸಿಗೆ ಇಟ್ಕೊಂಡು ಅದರಲ್ಲಿ ನೀರು ಹಾಕಿ ನೀರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ನೀರು ಕುದಿಯೋದಕ್ಕೆ ಶುರು ಆದಮೇಲೆ ಒಂದು ಅರ್ಧ ಕಪ್ಪಷ್ಟು, ಅರ್ಧ ಲೀಟರ್ ಹಾಲಲ್ಲಿ ನಾನು ಮಾಡ್ತಾಯಿದ್ದೀನಿ. ಅದಕ್ಕಾಗಿ ನಾನು ಅರ್ಧ ಕಪ್ಪಷ್ಟು ಪಾಸ್ತಾ ತಗೊಂಡಿದ್ದೀನಿ. ಪಾಸ್ತಾದಲ್ಲಿ ಸಾಕಷ್ಟು ವೆರೈಟಿ ಬರುತ್ತೆ. ನಿಮ್ಮ ಹತ್ರ ಯಾವ ಪಾಸ್ತಾ ಇದೆ ಅದನ್ನು ಹಾಕೋಬೋದು. ನಾನು ಈ ಥರ ಎಲ್ಬೋ ಪಾಸ್ತಾ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಶೆಲ್ ಪಾಸ್ತಾ ಯೂಸ್ ಮಾಡ್ಬೋದು ಅಥವಾ ಟ್ವಿಸ್ಟ್ ಆಗಿರೋಂಥ ಪಾಸ್ತಾ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಪಾಸ್ತಾನ ಕುದೀತಾ ಇರೋಂಥ ನೀರಿನೊಟ್ಟಿಗೆ ಹಾಕಿ ಅದು ಸ್ವಲ್ಪ ಮೆತ್ತಗಾಗೋವರೆಗೂ, ಒಂದು 70% ಅಷ್ಟು ಕುಕ್ ಆಗೋವರೆಗೂ ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಕುದಿಸ್ಕೊತೀನಿ. ಸೊ ಅದು ಒಂದು 70% ಅಷ್ಟು ಬೆಂದಿದೆ ಅಂತ ನನಗೆ ಅನಿಸಿದ ಮೇಲೆ ನೀರು ಹಾಗೆ ಪಾಸ್ತಾನ ಸಪ್ರೇಟ್ ಮಾಡಿ ಎತ್ತಿಟ್ಕೋತೀನಿ. ನೀರಲ್ಲೇ ಬಿಟ್ಟರೆ ಸ್ವಲ್ಪ ಜಾಸ್ತಿ ಸಾಫ್ಟ್ ಆಗೋಗುತ್ತೆ. ಅದಕ್ಕೆ ಫ್ಲೇಮ್ ಆಫ್ ಮಾಡಿಕೊಂಡು ಸೋಸ್ಕೊಂಡು ಅದನ್ನು ಸಪ್ರೇಟ್ ಮಾಡ್ಕೋತೀನಿ. ಈಗ ಮತ್ತೊಂದು ಬಾಣಲಿನ ಬಿಸಿಗಿಟ್ಕೊಂಡು ಅರ್ಧ ಲೀಟರಷ್ಟು ಫುಲ್ ಫ್ಯಾಟ್ ಮಿಲ್ಕ್ನ ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಯಾವುದೇ ರೀತಿ ನೀರನ್ನು ಬಳಸ್ತಾ ಇಲ್ಲ. ಡೈರೆಕ್ಟಾಗಿ ಅರ್ಧ ಲೀಟರ್ ಪ್ಯಾಕೆಟ್ ನಂದಿನಿ ಹಾಲೇನಿದೆ ಅದನ್ನು ಹಾಕೋತಾ ಇದ್ದೀನಿ. ಸೊ ಅರ್ಧ ಲೀಟರ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನಾನು ನೀರೆಲ್ಲ ಏನೂ ಬಳಸ್ತಾ ಇಲ್ಲ, ಯಾಕಂದರೆ ಗಟ್ಟಿಯಾಗಿರೋ ತುಂಬ ಚೆನ್ನಾಗಾಗತ್ತೆ ಅಂತ ಹೇಳಿ ಅಷ್ಟೇ. ಸೊ ಇದಕ್ಕೆ ಅಂದರೆ ಇದು ಕುದಿ ಬರೋದಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಇದಕ್ಕೆ ಪಾಸ್ತಾ ಸೇರಿಸ್ಕೋಬೇಕು. ಇವಾಗ ಇದಕ್ಕೆ ಕುದಿ ಬರೋಷ್ಟರಲ್ಲಿ ನಾವು MTR ಬಾದಾಮ್ ಮಿಕ್ಸ್ ಪೌಡರ್ನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ ಹಾಲಿಗೆ ಒಂದು 2 ಟೇಬಲ್ ಚಮಚದಷ್ಟು ಬಾದಾಮ್ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಮೊದಲೇ ಮಿಕ್ಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಬಾದಾಮ್ ಮಿಕ್ಸಲ್ಲಿ ಕೇಸರ್ ಕೂಡ ಇರೋದ್ರಿಂದ ಅದು ಚೆನ್ನಾಗಿ ಡೈಲ್ಯೂಟ್ ಆಗುತ್ತೆ ಅಂತ ಹೇಳಿ ಮೊದಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡ್ಬೋದು ಹಾಲು ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಒಂದು ಕುದಿ ಬಂದ ತಕ್ಷಣವೇ ಇದಕ್ಕೆ ಸಪ್ರೇಟ್ ಮಾಡಿ ಇಟ್ಕೊಂಡಿರೋಂಥ ಪಾಸ್ತಾ ಏನಿತ್ತೋ ಅದನ್ನು ಸೇರಿಸ್ಕೊಳ್ಳೋಣ. ಒಂದು ಕುದಿಗೆ ಸೇರಿಸ್ಕೊಂಡಾಗ ಇನ್ನೊಂದು ಕುದಿ ಬರೋಷ್ಟರಲ್ಲಿ ಹಾಲಿನ ಒಟ್ಟಿಗೆ ಪಾಸ್ತಾ ಕೂಡ ಬೇಯುತ್ತೆ, ಅದಕ್ಕಾಗಿ. ಸೊ ಇವಾಗ ಪಾಸ್ತಾ ಸೇರಿಸ್ಕೊಂಡಿದ್ದಾಗಿದೆ. ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವೇನು ಹಾಲಿನ ಪ್ರಮಾಣ ನೋಡ್ತಾ ಇದ್ದೀವಿ, ಇದು ಅರ್ಧ ಭಾಗಕ್ಕೆ ಬರಬೇಕು. ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ತಾ ಚೆನ್ನಾಗಿ ಹೈ ಫ್ಲೇಮಲ್ಲಿಟ್ಟು ಕುದಿಸ್ಕೋಬೇಕು. ಇದಕ್ಕೆ ಸುಮಾರು 100ರಿಂದ 150 ಗ್ರಾಮಷ್ಟು ಸಕ್ಕರೆ ಬೇಕಾಗುತ್ತೆ. ಅಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಸಕ್ಕರೆ ಹಾಕೊಂಡ್ಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಿಹಿ ಹದ ನೋಡ್ಕೊಳ್ಳಿ. ಸಿಹಿ ನೋಡಿಕೊಂಡು ಕಡಿಮೆ ಜಾಸ್ತಿ ಮಾಡ್ಕೋಬೋದು, ತೊಂದರೆ ಇಲ್ಲ. ಸೊ ಇವಾಗ ಇದನ್ನು ಕುದಿಯೋದಕ್ಕೆ ಬಿಟ್ಟಿದ್ದೀನಿ ನಾನು. ಬಾದಾಮ್ ಪೌಡರ್ನಲ್ಲೇ ಏಲಕ್ಕಿ ಫ್ಲೇವರ್ ಕೂಡ ಇರೋದ್ರಿಂದ ಎಕ್ಸ್ಟ್ರಾ ಏಲಕ್ಕಿ ಪುಡಿ ಬಳಸಿಲ್ಲ. ಸೊ ನೀವು ಬಾದಾಮ್ ಪುಡಿ ಬದಲಿಗೆ ಆಲ್ಟರ್ನೇಟಿವ್ ಆಗಿ ಕಸ್ಟರ್ಡ್ ಪೌಡರ್ ಕೂಡ ಬಳಸ್ಕೋಬೋದು. ಸೊ ಇನ್ ಕೇಸ್ ನೀವು ಕಸ್ಟರ್ಡ್ ಪೌಡರ್ ಬಳಸಿದ್ರೆ ಏಲಕ್ಕಿ ಪೌಡರ್ನ ಎಕ್ಸ್ಟ್ರಾ ಹಾಕೋಬಹುದು, ಹಾಕೋಬೇಕಾಗತ್ತೆ. ಅಥವಾ ಏಲಕ್ಕಿ ಪುಡಿನೇ ಸಪ್ರೇಟಾಗಿ ಹಾಕ್ಕೊಂಡ್ರೂ ಪರವಾಗಿಲ್ಲ. ಸೊ ನೋಡ್ಬೋದು ಇವಾಗ ನಾನು ಬಾದಾಮ್ ಪೌಡರ್ನ ಹಾಲಲ್ಲಿ ಏನು ಮಿಕ್ಸ್ ಮಾಡಿಟ್ಕೊಂಡಿದ್ದೆ ಅದರ ಮಿಶ್ರಣನ ಈ ಪಾತ್ರೆ ಒಟ್ಟಿಗೆ, ಅಂದರೆ ಪಾಯಸ ಮಾಡ್ತಾರೋಂಥ ಪಾತ್ರೆ ಒಟ್ಟಿಗೆ ಸೇರಿಸ್ಕೊಂಡಿದ್ದೀನಿ. ಸೊ ಬಾದಾಮ್ ಪೌಡರ್ನಲ್ಲೂ ಕೂಡ ಬಾದಾಮಿ ಕಣಗಳಿರೋದ್ರಿಂದ ಅದೆಲ್ಲ ಮೇಲೆ ತೇಲೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇವಾಗ ನೋಡ್ಬೋದು, ಅದು ಚೆನ್ನಾಗಿ ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ನಾನು ಆಗಲೇ ಹೇಳ್ದಂಗೆ ಪಾತ್ರೆಯಲ್ಲಿ ಕಾಣ್ತಾ ಇರೋಂಥ ಹಾಲು ಅರ್ಧ ಭಾಗಕ್ಕೆ ಬರಬೇಕು, ಕ್ರೀಮಿ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅಲ್ಲಿವರೆಗೂ ಇದನ್ನು ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಳಿ. ಶಾವಿಗೆ ಪಾಯಸಕ್ಕಿಂತ ತುಂಬ ಚೆನ್ನಾಗಾಗತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಪಾಸ್ತಾ ಯೂಶ್ವಲಿ ಮನೇಲಿ ಎಲ್ಲರಿಗೂ ಇಷ್ಟ ಇದ್ದೇ ಇರುತ್ತೆ, ಅಂದರೆ ಮಕ್ಕಳಿಗೆ, ಸ್ವಲ್ಪ ವಯಸ್ಸಾದವರು ತಿನ್ನೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಸೊ ಅಂಥವ್ರು ಇದನ್ನು ಮಾಡ್ಕೋಬೋದು, ಡಿಫ್ರೆಂಟಾಗಿರುತ್ತೆ. ಯಾವಾಗಲೂ ಶಾವಿಗೆ ಪಾಯಸ ಮಾಡ್ತಾಯಿದ್ದೀವಿ ಅನ್ನೋರು ಪಾಸ್ತಾ ಖೀರ್ ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇವಾಗ ನಾನಿಲ್ಲಿ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಹಾಕಿದ್ದೀನಿ, ತುಪ್ಪದಲ್ಲಿ ಏನು ಹುರಿದ್ಬಿಟ್ಟು ಹಾಕಿಲ್ಲ. ನೀವು ಬೇಕು ಅಂದರೆ ಹುರಿದ್ಬಿಟ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಬಾದಾಮಿ, ಪಿಸ್ತಾ ಹಾಗೆ ಗೋಡಂಬಿ ಮೂರನ್ನು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಸೊ ಕಟ್ ಮಾಡಿ ಸೇರಿಸ್ಕೊಂಡಿದ್ದಾದಮೇಲೆ ಮತ್ತಿದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಕುದಿಸ್ಕೊಂಡ್ರೆ ಕ್ರೀಮಿ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ನಾವು ಬಾದಾಮ್ ಪೌಡರ್ ಏನು ಯೂಸ್ ಮಾಡಿದ್ದೀವಿ ಅದರಲ್ಲಿರುವಂಥ ಕಲರೇನೇ ಖೀರ್ಗೆ ಬಂದಿದೆ. ತುಂಬ ಒಳ್ಳೆ ಕಲರ್ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಆದಷ್ಟು ಬಿಸಿ ತಿನ್ನೋದಕ್ಕಿಂತ ಸ್ವಲ್ಪ ಆರಿಸ್ಬಿಟ್ಟು ತಿಂದರೆ ಕ್ರೀಮಿ ಟೆಕ್ಸ್ಚರ್ ಇರುತ್ತೆ, ರುಚಿ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನೋಡಿ, ಎಕ್ಸಾಕ್ಟ್ ಕಲರ್ ಬಂದಿದೆ. ಹಾಗೆಯೇ ನಾವು ಹಾಲೇನು ಹಾಕಿದ್ದೀವಿ ಅದರ ಅರ್ಧ ಕ್ವಾಂಟಿಟಿ ಆಗಿದೆ. ಕ್ರೀಮಿ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬಂದಿದೆ. ತಣ್ಣಗಾದರೆ ಇನ್ನೊಂದು ಸ್ವಲ್ಪ ಗಟ್ಟಿಯಾಗುತ್ತೆ. ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.